ಆಲಯ ಈಲಯ ಪುಸ್ತಕ ಬಿಡುಗಡೆ ಇಂದು ಬೆಳಗ್ಗೆ 10:30ಕ್ಕೆ ಐಎಂಎ ಹಾಲ್, ಟೌನ್ ಹಾಲ್ ಎದುರು ತುಮಕೂರಿನಲ್ಲಿ ನಡೆದಿದೆ. ಈ ಕಾರ್ಯಕ್ರಮಕ್ಕೆ ಸರ್ವರು ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ. ಕೃತಿಯ ಬಿಡುಗಡೆಯನ್ನ ಕವಿ ಹಾಗೂ ನಾಟಕಕಾರರು ಆದಂತಹ ಪ್ರೊಫೆಸರ್ ಎಚ್.ಎಸ್. ಶಿವಪ್ರಕಾಶ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಂಗ ನಿರ್ದೇಶಕ ಮತ್ತು ರಂಗನಾರಾಯಣ ಇನ್ನು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರಂಗ ನಿರ್ದೇಶಕ ಮತ್ತು ರಂಗಾಯಣದ ಮಾಜಿ ನಿರ್ದೇಶಕ ಮೈಸೂರು ಸಿ ಬಸವಲಿಂಗಯ್ಯ ಅವರು ಮತ್ತು ರಂಗ ನಿರ್ದೇಶಕಿ ಶ್ರೀಮತಿ ಎಚ್.ಕೆ. ಶ್ವೇತಾರಾಣಿ ಅವರು ನಡೆಸಿಕೊಟ್ಟಿದ್ದಾರೆ. ಇನ್ನು ಕೃತಿಯ ಕುರಿತು ಮಾತನಾಡಿದ್ದವರು ಇನ್ನು ಕಾರ್ಯಕ್ರಮದಲ್ಲಿ ಕೃತಿಯ ಬಿಡುಗಡೆಯ ಕುರಿತು ಮಾತನಾಡಿದಂತಹ ಪ್ರಾಧ್ಯಾಪಕರು ನಿತ್ಯಾನಂದ ಬಿ ಶೆಟ್ಟಿ ಅವರು, ಈ ಒಂದು ಕೃತಿ ಎಲ್ಲರ ಜೀವನಕ್ಕೆ ಸಂಬಂಧಪಟ್ಟಂತೆ ಇರುತ್ತದೆ ಎಂದು ವರ್ಣಿಸಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ಗೌರವ ಉಪಸ್ಥಿತರಾಗಿ ವೈದ್ಯರು, ಚರಕ ಆಸ್ಪತ್ರೆ ತುಮಕೂರಿನ ಡಾಕ್ಟರ್ ಬಸವರಾಜು ಅವರು ನೆರವೇರಿಸಿಕೊಟ್ಟಿದ್ದಾರೆ. ವರದಿ ಕ್ಯಾಮರಾಮ್ಯಾನ್ ಲಕ್ಷ್ಮೀನಾರಾಯಣ್ ಜೊತೆ ಶ್ರೀಕಾಂತ್ ಎನ್ಆರ್, ತುಮಕೂರು.
ಕರಿಯರ ಬದಲು ಬಿಳಿಯರ ಬದಲು ಕರಿಯರ ಬದಲು ಅಷ್ಟೇ ಆಗಿರೋದು. ಆಗ ಒಂದೇ ಉದಾಹರಣೆಗೆ ಸ್ವಲ್ಪ ಜಾಸ್ತಿ ಮಾತಾಡಲ್ಲ. ಆಫ್ರಿಕಾದ ಬಹಳ ದೊಡ್ಡ ಕವಿ ಸೆನೆಗಾಲ್ನ ಲೆಪಾಲ್ಡ್ ಸೆಂಗಾರ್, ಒಂದು ಸೆನೆಗಾಲ್ನ ಅಧ್ಯಕ್ಷ ಕೂಡ ಆಗಿದ್ದ. ಅವನು ನಿರ್ವಸತೀಕರಣದ ಬಗ್ಗೆ, ಡಿಕಾಲನೈಸೇಷನ್ ಒಂದು ಅದ್ಭುತವಾದ ಒಂದು ಪುಸ್ತಕ ಬರೆದಿದ್ದ.
ಅವನು ಜಗತ್ತಿನ ಸಂಸ್ಕೃತಿಗಳನ್ನ ಎರಡು ನಮ್ಮ ಸಂಪತ್ತಿನಿಂದ ಆಗಿದ್ದು, ಇದು ನಮ್ಮೆಲ್ಲರ ಒಂದು ಕೊಡುಗೆ ಇದು. ಶ್ರೀ ಶ್ರೀ ಒಂದು ತೆಲುಗು ಪದ್ಯದಲ್ಲಿ ಹೇಳ್ತಾರೆ, నేను కూడా ವಿಶ್ವ ಸೃಷ್ಟಿಗೆ ಆಹುತಿಚ್ಚಾನು, నేను ಕೂಡ ವಿಶ್ವಯಜ್ಞಕ್ಕೆ ಸಮಿದೊಕ್ಕಟಿ ಆಹುತಿಚ್ಚಾನು. ನಾನು ಕೂಡ ಈ ಜಗತ್ತಿನ ಯಜ್ಞಕ್ಕೆ ಒಂದು ಸಮಿತಿಯನ್ನು ಹಾಕಿದ್ದೇನೆ. ಪ್ರತಿ ಸಂಸ್ಕೃತಿಗಳು ಕೂಡ ವಿಶ್ವ ಸಂಸ್ಕೃತಿಗೆ ತಮ್ಮ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ರೀತಿ ಬುದ್ಧಿ ವಿಚಾರ ನಮ್ಮದು ಅದೇ ತರ ಪದ ಪೂರ್ತಿ ಮಾಡಿದ್ರು. ಬ್ರಾಹ್ಮಣ ಅಂದ್ರೆ ನೆಲ್ಲು, ಶೂದ್ರ ಅಂದ್ರೆ ಮೈ ಅಂತ ಮಾಡಿದ್ರು. ಅದರ ಒಂದು ಜಮಟೈಸೇಷನ್ ಒಂದು ಸಂಸ್ಕಾರದ ಪ್ರಾಣೇಶಾಚಾರಿ ಎಂಬ ಚಂದ್ರಿ ಸಮಾಗಮದ ದೃಶ್ಯ. ಈ ರೀತಿ ನಾವು ಮೊದಲು ನಮ್ಮನ್ನ ಯುರೋಪಿನಿಂದ ಬೇರೆ ಮಾಡಿಕೊಂಡು ದೂರ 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 ಪ್ರಯತ್ನ ಪಟ್ಟಾಗಲೂ ಕೂಡ ಅವರದೇ ಪ್ರತಿಧ್ವನಿಗಳಾಗಿ ಕೆಲಸ ಮಾಡಿದ್ರು. ನಮ್ಮ ಭಾರತದಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರೆಲ್ಲ ಹಿಂದೂ ಧರ್ಮವನ್ನು ಅವರು ಸುಧಾರಿಸ ಅದರ ಆಧಾರ ತಗೊಂಡಿದ್ದು ಕ್ರೈಸ್ತ ಧರ್ಮವನ್ನು. ಈಗ ನಮ್ಮ ರಾಮಕೃಷ್ಣ ಆಶ್ರಮದವರು ಭಜನೆ ಭಾನುವಾರ ದಿವಸ ಮಾಡಿಸ್ತಾರೆ, ಮತ್ತೆ ಚರ್ಚಲ್ಲಿ ಭಾನುವಾರ ದಿವಸ ಮಾಡ್ತಾರಲ್ಲ. ನಮ್ಮ ಸ್ಕೂಲು ಕಾಲೇಜು ಕ್ಯಾಲೆಂಡರು.